ಸರ್, ನೀವು ಲಾಯರ್ ಆಗಿದ್ದವ್ರಿಗೆ ನಾವು ನೀವು ಯಾಕೆ ಸರ್ ಈ ಪರಿಸ್ಥಿತಿ ಬಂದಿದ್ದೀರಾ? ಇನ್ನೊಬ್ರಿಗೆ ನ್ಯಾಯ ಕೊಡಿಸೋರೆ ಲಾಯರು, ಲಾಯರ್ನೇ ಹೊರಗೆ ಹಾಕಿದ್ರೆ ಇನ್ಯಾವನ ಹತ್ರ ಹೋಗ್ಬೇಕು ಲಾಯ ನ್ಯಾಯ ಕೇಳೋಕ್ಕೆ?
ಹೊರಗಡೆ ಹಾಕಿದ್ದು.
ಹಲೋ
ಸರ್, ಇವರ ಜಯರಾಮ ಇವರು ಸರ್, ಆಶ್ರಯ ಇವ್ರದ್ದು.
ಹೌದು ಹೌದು.
ಸರ್, ನಾವು ವೆಂಕಟೇಶ್ ಅಂತೇಳಿ
ಹಾಂ
ಹಿರಿಯೂರು ಹಿರಿಯೂರಲ್ಲಿದ್ದೀನಿ.
ಹಾಂ
ನಾನು ವಕೀಲ ಆಗಿದ್ದೆ,
ಹಾಂ
ಲಾಯರ್ ಆಗಿದ್ದೆ.
ಲಾಯರಾ?
ಹ್ಞೂ ಸರ್.
ಓಕೆ
ನಾನು ಕ ಮೊನ್ನೆ ಶುಗರ್ ಜಾಸ್ತಿ ಆಗಿ ಮಾರ್ಚ್ ತಿಂಗಳಲ್ಲಿ ಕಾಲು ಕಟ್ಟಾಗಿದೆ.
ಓಕೆ.
ಅದಕ್ಕೆ ನಿಮ್ಮ ಆಶ್ರಯದಲ್ಲಿ ಏನಾದರೂ ಜಾಗ ಸಿಗುತ್ತಾ?
ಸರ್, ನೀವು ಲಾಯರ್ ಆಗಿದ್ದವ್ರಿಗೆ ನಾವು ನೀವು ಯಾಕೆ ಸರ್ ಈ ಪರಿಸ್ಥಿತಿ ಬಂದಿದ್ದೀರಾ? ಮಕ್ಕಳು ಮರಿ ಯಾರು ಇಲ್ವಾ?
ಇದ್ರು ಸರ್, ಕಾಲು ಕಟ್ಟಾಗಿ ಫುಲ್ಲು ಹೊರಗಡೆ ಹಾಕ್ಬಿಟ್ರು.
ಹ್ಞೂ ಇನ್ನೊಬ್ರಿಗೆ ನ್ಯಾಯ ಕೊಡಿಸೋರೆ ಲಾಯರು, ಲಾಯರ್ನೇ ಹೊರಗೆ ಹಾಕಿದ್ರೆ ಇನ್ಯಾವನ ಹತ್ರ ಹೋಗ್ಬೇಕು ಲಾಯ ನ್ಯಾಯ ಕೇಳೋಕ್ಕೆ?
ಹೊರಗಡೆ ಹಾಕಿದ್ದು.
ಹಾಂ
ಕಟ್ ಶುಗರು ಡೌನ್ ಆಗ್ಬಿಡ್ತು, ಡೌನ್ ಇದಾಗಿ ಗ್ಯಾಂಗ್ರೀನ್ ಆಗಿ ಕಟ್ಟಾಯಿತು.
ಹಾಂ ಹ್ಞೂ ಯಾವ ಊರು ನಿಮ್ಮದು?
ವಿಕ್ಟೋರಿಯಾದಲ್ಲಿ. ನಮ್ಮದು ಆ ಕಡೆ ಜಿಗಣಿ ಸರ್, ಆನೇಕಲ್ಲು.
ಹಾಂ
ಅವರು ಬಾತ್ರೂಮು ಇವೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು
ಹಾಂ
ಬೆಳಗ್ಗೆನೇ ಐದು ಗಂಟೆಗೆ ಹೊರಗಡೆ ಹಾಕಿದರು.
ಯಾವತ್ತು?
ಮಾರ್ಚ್ ತಿಂಗಳಲ್ಲೇ ಹಾಕಿದ್ರು.
ಮತ್ತು ಅಲ್ಲಿಂದ ಇಲ್ಲಿ ತನಕ ಎಲ್ಲಿದ್ದೀರಾ ಸರ್ ಈಗ?
ಇಲ್ಲಿ ನಮ್ಮ ಹಿರಿಯೂರಲ್ಲಿ ನಮ್ಮ ಅತ್ತೆಯವರು ಇದ್ದರು.
ಹಾಂ
ಅಲ್ಲಿ ಬಂದು ಸ್ವಲ್ಪ ದಿನ ಇದ್ದೆ, ಇಲ್ಲಿವರೆಗೂ ಇದ್ದೆ.
ಹಾಂ ಹಾಂ
ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಬೇಡ ನಾವು ನೋಡೋಕ್ಕಾಗಲ್ಲ, ನಿಮ್ಮ ಇದು ನೀವು ಎಲ್ಲಾದ್ರು ಹೋಗು ಅನ್ನೋ ಇದಕ್ಕೆ ಮಾತಾಡ್ತಾ ಇದ್ದಾರೆ.
ಸರ್, ನೀವು ಲಾಯರ್ ಆಗಿದ್ದವ್ರು ನೀವೇನು ಸೇವ್ ಮಾಡ್ಕೊಳ್ಳಿಲ್ವಾ?
ಸರ್, ಮಾ ಇದು ಮಾಡ್ಕೊಂಡಿದ್ದೆ. ಆ ಟೈಮಲ್ಲಿ ಮಕ್ಕಳ ಎಜುಕೇಷನ್ನು ಅದಕ್ಕೆ ಖರ್ಚಾಗ್ತಾಯಿತ್ತು ಸರ್. ಮನೆಯವರು ಅವರೇನು ಹೌಸ್ ವೈಫ್ ಆಗಿದ್ದರು.
ಅಂದ್ರೆ ನಿಮಗೆ ಅಂದ್ರೆ ನೀವೇನು ಮಾಡ್ಕೊಂಡೇ ಇಲ್ಲ?
ಇಲ್ಲ ಸರ್, ಇನ್ನೇನು ಮಾಡ್ಕೊಂಡು
ಹಾಂ ದೇವ್ರೇ. ಹ್ಞೂ
ಸಡನ್ನಾಗಿ ಇದು ಮಾಡಿಕೊಂಡು.
ಎಷ್ಟು ವರ್ಷ ಸರ್ ನಿಮಗೀಗ?
ಅಲ್ಲಿ ಐವತ್ತಾರು.
ಯಾವ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರಿ?
ಅಲ್ಲೇ ಬೆಂಗಳೂರಲ್ಲೇ ಎಲ್ಲ ಕೋರ್ಟಲ್ಲೂ ಮಾಡ್ತಾಯಿದ್ದೆ, ಸಿವಿಲ್ ಕೋರ್ಟು, ಮ್ಯಾಜಿಸ್ಟ್ರೇಟ್ ಕೋರ್ಟು, ಆನೇಕಲ್ಲು.
ಹಾಂ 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 ಈಗ ಒಂದು ಕಾಲ್ ಕಟ್ಟಾಗಿದೆ ಅಲ್ವಾ?
ಒಂದು ಕಾಲು ಕಟ್ಟಾಗಿದೆ. ಕಟ್ಟಿದ ತಕ್ಷಣನೇ ತಿರ್ಗಿ ಅಲ್ಲಿಂದ ಯಾರೋ ಫ್ರೆಂಡು ಒಂದು ಸ್ವಲ್ಪ ಅಮೌಂಟ್ ಇದು ಮಾಡಿದರು, ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಆಟೋದಲ್ಲೇ ಬಂದೆ ಸರ್. ಬಸ್ ಹತ್ತೋಕ್ಕಾಗಲಿಲ್ಲ ಆ ಟೈಮಲ್ಲಿ, ಕಾಲು ಸ್ಟ್ರೆಂತ್ ಇರಲಿಲ್ಲ.
ಹ್ಞೂ ಹಾಂ
ಹಾಗಾಗಿ ನಿಮ್ಮ ಇದನ್ನು ನೋಡ್ತಾ ಇದ್ದೆ, ವೀಡಿಯೋಗಳು ಎಲ್ಲ.
ಆಯಿತು
ಹೀಗಾಗಿ ತಮ್ಮ ಒಂದು ಸಹಾಯ ಕೇಳ್ತಾ ಇದ್ದೀನಿ.
ಆಯ್ತು, ಬನ್ನಿ ಸರ್.
ಹ್ಞೂ ಸರ್, ಅದು ಅಡ್ರೆಸ್ಸು ಅಡ್ರೆಸ್ ಒಂದು ಪೂರ್ತಿ ಗೊತ್ತಾಗಲಿಲ್ಲ.
ಹ್ಞೂ ಏನಿಲ್ಲ ಸರ್, ಜ ನೀವು ಬಸ್ ಬರೋದಾದ್ರೆ
ಕಣ್ಣು ಕಣ್ಣು ಸ್ವಲ್ಪ ಮಬ್ಬಾಗ್ತಾಯಿದೆ.
ಓಕೆ, ನೀವು ಬರೋದಾದರೆ ಸೀದಾ ಜಾಲಹಳ್ಳಿ ಕ್ರಾಸಿಗೆ ಬನ್ನಿ ಆಟೋದಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಇಳಿದ್ಬಿಟ್ಟು ಕಾಲ್ ಮಾಡಿ, ಓಕೆನಾ?
ಹ್ಞೂ ಓಕೆ ಸರ್, ನೋಡ್ತೀನಿ. ಇಲ್ಲಿಂದ ಬಸ್ಸಿಗೆ ಟ್ರೈ ಮಾಡ್ತೀನಿ. ಇನ್ನೂ ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ.
ಹ್ಞೂ
ವ್ಯವಸ್ಥೆ ಮಾಡ್ಕೊಂಡು ನಿಮಗೆ ಫೋನ್ ಮಾಡ್ತೀನಿ sir.
Okay sir, okay sir.